ಕೃಷಿಕ ಮಿತ್ರರೇ, ನೋಡಿ, ಈ ರೀತಿ ನಾವು ತೆಂಗಿನ ಮರದ ಸುತ್ತ ಡ್ರಿಪ್ ಸರ್ಕಲ್ ಅಂತ ಕ್ರಿಯೇಟ್ ಮಾಡಿ ತೆಂಗಿನ ಮರದ ಸಾವಯವ ತ್ಯಾಜ್ಯವನ್ನು ಅಲ್ಲೇ ಹಾಕಬೇಕು. ಅಲ್ಲಿ ಹಾಕಿ ಅದನ್ನಲ್ಲೇ ಗೊಬ್ಬರ ಮಾಡಿದ್ರೆ ನಮ್ಮ ತೆಂಗಿನ ಗಿಡಕ್ಕೆ ಉತ್ಕೃಷ್ಟವಾದ ಗೊಬ್ಬರ ಡ್ರಿಪ್ ಸರ್ಕಲಲ್ಲಿ ರೆಡಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ತೆಂಗಿನ ಮರದ ತ್ಯಾಜ್ಯವನ್ನು ಗಿಡದ ಬುಡಕ್ಕೆ ಹಾಕಬೇಡಿ. ಈ ರೀತಿ ಮರದಿಂದ ಸುಮಾರು ಎರಡು ಮೀಟ್ರ್ ಅಂದರೆ ಆರು ಅಡಿ ದೂರದಲ್ಲಿ ಅಂತರ ಕೊಟ್ಟು ಈ ಥರ ಸರ್ಕ್ಯುಲರ್ ಆಗಿ ಡ್ರಿಪ್ ಸರ್ಕಲ್ ಮಾಡಿ ಹಾಕಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ. ತೆಂಗಿನ ಮರದ ಬೇರಿನ ತುದಿಗಳು, ರೂಟ್ ಕ್ಯಾಪ್ ಅಂತ ಹೇಳ್ತೀವಿ, ಅದು ಇಲ್ಲಿ ಬಂದಿರುತ್ತೆ. ಇಲ್ಲಿ ನಾವೇನು ತೇವಾಂಶ ಮತ್ತು ಗೊಬ್ಬರ ಮತ್ತು ಸಾವಯವ ತ್ಯಾಜ್ಯ ಹಾಕ್ತೀವಲ್ಲ, ಇದರಿಂದ ತೆಂಗಿನ ಮರಕ್ಕೆ ಉಪಯೋಗ ಆಗುತ್ತೆ. ತೆಂಗಿನ ಮರದಲ್ಲಿ ಈ ರೀತಿ ನಾವು ಸಾವಯವ ತ್ಯಾಜ್ಯ ಮತ್ತು ಗೊಬ್ಬರ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ.